ಮಕ್ಕಳೇ, ನಮ್ಮ ಆಹಾರ ಮತ್ತು ನೀರಿಗೆ ಸಂಬಂಧ ವಾರದ ವಿಷಯ ಒಂದು ಸಂಬಂಧಪಟ್ಟಂಗೆ ನಾವೇನು ಮಾಡೋಣ, ಒಂದು ಆಟ ಆಡೋಣ. ಯಾವ ಆಟ ಅಂತಂದರೆ, ನಿಮ್ಮ ಕೈಯಲ್ಲಿ ನಾಲ್ಕು ಗ್ಲಾಸ್ ಕೊಟ್ಟೀನಿ, ಆಮೇಲೆ ನಾಲ್ಕು ಬುಟ್ಟಿ ಕೊಟ್ಟೀನಿ, ನಾಲ್ಕು ಬುಟ್ಟಿ ಕೊಟ್ಟಿನಿ. ಇಲ್ಲಿ ಏನಪ್ಪ ಅಂದರೆ ಇಲ್ಲಿ ನೀರಿಟ್ಟೀನಿ. ಹಾಂ, ನೀವು ಒಂದೇ ಒಂದು ಹನಿ ಕೆಳಗೆ ಚೆಲ್ಲಲಾರ್ದಂಗೆ ನಿಮ್ಮ ನಿಮ್ಮ ಬುಟ್ಟಿಯಲ್ಲಿ ಹೋಗಿ ಹಾಕಬೇಕು. ರೆಡಿನಾ? ಅದಕ್ಕೆ ಯಾ ಒಂದು ಹನಿನೂ ತೆಳಗೆ ಚೆಲ್ಲಬಾರ್ದು. ಹಾಂ, ರೆಡಿ? ಬನ್ನಿರಿ ಸಾವಕಾಶ. ಒಂದು ಹನಿ ಚೆಲ್ಲಬಾರ್ದು, ಒಂದು ಹನಿ ಕೂಡ, ಒಂದು ಹನಿ ಕೂಡ, ಒಂದು ಹನಿನೂ ಚೆಲ್ಲಬಾರ್ದು. ಸಾವಕಾಶ ಹೋಗಿ ಹಾಕ್ರಿ ಮತ್ತು ಬರ್ರಿ. ಯಾರು ಎಷ್ಟು ಗಿಲಾಸ್ ಹಾಕ್ತಾರ ನೋಡೋಣ. ಏ, ನೀವು ಚಪ್ಪಾಳೆ ಹಾಕ್ರು, ನೀವು ಉಳ್ಕಿದವರು. ಒಂದು ಹನಿ ಕೂಡ ಚೆಲ್ಲ ಕೂಡುದು. ನೋಡೋಣ ಯಾರ್ಯಾರು ಎಷ್ಟೆಷ್ಟು ಹಾಕಿದ್ದೀರಿ ಅಂತ. ಸಾವಕಾಸು, ಒಂದು ಹನಿ ಚೆಲ್ಲ ಕೂಡುದು. ಆ ಚೆಲ್ ಬಿಟ್ರಿ ಪೂರ್ತಿ ರಾಘವ. ನೋಡೋಣ ಯಾರ ಬುಟ್ಟಿ ಹತ್ರ ಎಷ್ಟು ನೀರು ಚೆಲ್ಯಾವಂತ ನಾನು ನೋಡ್ತೀನಿ.